ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ autokanndiga. ಸೊ ತುಂಬಾ ಜನ ಮೆಸೇಜ್ ಮಾಡ್ತಾ ಇರ್ತೀರಾ ನಮ್ಗೆ ಕಮ್ಮಿ ಬಜೆಟಲ್ಲಿ ಗಾಡಿಗಳು ಬೇಕು ಅಂತ. ಸೊ ಇವತ್ತು ನಾನು ಬಂದಿದ್ದೀನಿ ಉದ್ಯಮ್ ಫೈನಾನ್ಸ್ ಪ್ರೈವೇಟ್ ಲಿಮಿಟೆಡ್ ಹತ್ರ. ಇವ್ರ ಹತ್ರ ಇದಾವೆ ಸೆಕೆಂಡ್ ಹ್ಯಾಂಡ್ ಗಾಡಿಗಳು, ಹೊಸ ಗಾಡಿಗಳಿಗೂ ಕೂಡ ಫೈನಾನ್ಸನ್ನು ಮಾಡಿಕೊಡ್ತಾರೆ. ಹಾಗೆ ಡೌನ್ ಪೇಮೆಂಟ್ ಕಮ್ಮಿ ಡೌನ್ ಪೇಮೆಂಟಲ್ಲಿ ನಿಮಗೆ ಗಾಡಿಗಳು ಪ್ರೊವೈಡ್ ಮಾಡಿಕೊಡ್ತಾರೆ. ಇವೆಲ್ಲ ನೋಡ್ತಾ ಇದ್ರಲ್ಲ ಗಾಡಿಗಳು, ನಿಮಗೆ ಯೂಸ್ಡ್ ಗಾಡಿಗಳು ಬೇಕು ಅಂತಂದರೆ ಅವು ಕೂಡ ಸಿಗುತ್ತೆ. ಮತ್ತು ಹೊಸ ಬ್ರ್ಯಾಂಡ್ ನ್ಯೂ ಗಾಡಿಗಳು ಕೂಡ ಇವರು ಫೈನಾನ್ಸನ್ನು ಮಾಡಿಕೊಡ್ತಾರೆ. ಅತಿ ಕಡಿಮೆ ಬಡ್ಡಿ ದರ ಹಾಗೂ ಮಿನಿಮಮ್ ಡಾಕ್ಯುಮೆಂಟ್ಸಲ್ಲಿ ನಿಮಗೆ ಲೋನ್ನ ಪ್ರೊವೈಡ್ ಮಾಡಿಕೊಡ್ಲಾಗುತ್ತೆ. ಯಾವುದೇ ತರಹದ ಪ್ರೀ ಕ್ಲೋಸರ್ ಚಾರ್ಜಸ್ ಇಲ್ಲ. ನೀವು ಯಾವಾಗ ಬೇಕಾದರೂ ಬಂದು ನಿಮ್ಮ ಅಮೌಂಟ್ ಏನಿರುತ್ತಲ್ಲ ಅದನ್ನು ಕ್ಲಿಯರ್ ಮಾಡ್ಕೋಬಹುದು. ಅದಕ್ಕೆ ಯಾವುದೇ ತರಹದ ಬಡ್ಡಿ ಬೀಳಲ್ಲ. ಈ ಉದ್ಯಮ್ ಫೈನಾನ್ಷಿಯಲ್ ಸರ್ವಿಸ್ ಏನಿದೆಯಲ್ಲ, ಇದು ನಮ್ಮಂಥ ಬಡ ಆಟೋ ಚಾಲಕರಿಗೆ ಅತಿ ಕಡಿಮೆ ಬಡ್ಡಿ ದರದಲ್ಲಿ ಲೋನ್ನ ಪ್ರೊವೈಡ್ ಮಾಡಿಕೊಡ್ತದೆ. ಹಾಗೂ ಇದು ವೆಲ್ ಎಸ್ಟಾಬ್ಲಿಷ್ಡ್ ಕಂಪನಿ ಆಗಿದೆ. ಇಲ್ಲೇ ನೋಡ್ತಾ ಇದ್ದೀರಾ, ಇವೆಲ್ಲ ಗಾಡಿಗಳು ಜಾಸ್ತಿ ರನ್ ಆಗಿಲ್ಲ, ಕೇವಲ ಹತ್ತು ಸಾವಿರ ಕಿಲೋಮೀಟರ್ ಒಳಗಡೆ ರನ್ ಆಗಿರುವಂಥ ಗಾಡಿಗಳು. ಇವು ಕೂಡ ನಿಮಗೆ ಅತ್ಯಂತ ಕಮ್ಮಿ ಡೌನ್ ಪೇಮೆಂಟಲ್ಲಿ ಈ ಗಾಡಿಗಳು ಸಿಗುತ್ತೆ. ಈ ಗಾಡಿಗಳು ನಮ್ಮಂಥ ಬಡ ಆಟೋ ಚಾಲಕರಿಗೆ ಹೆಲ್ಪ್ ಆಗಲಿ ಅಂತ ಉದ್ಯಮ್ ಫೈನಾನ್ಸ್ ಅವರು ಅತಿ ಕಮ್ಮಿ ದರದಲ್ಲಿ, ನೀವು ಕೂಡ ಚೆಕ್ ಮಾಡ್ಬೋದು ಮಾರ್ಕೆಟ್ ವ್ಯಾಲ್ಯೂ ಪ್ರಕಾರ, ಬೇರೆ ಎಲ್ಲೂ ಕೂಡ ಇವರ ರೇಟಲ್ಲಿ ಸಿಗೋದಿಲ್ಲ. ಇವರು ಅತಿ ಕಮ್ಮಿ ದರದಲ್ಲಿ ನಮ್ಮಂಥ ಆಟೋ ಚಾಲಕರಿಗೆ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶಕ್ಕೆ ಈ ಗಾಡಿಗಳನ್ನು ಲೋನ್ ಮತ್ತು ಫೈನಾನ್ಸನ್ನು ಮಾಡಿಕೊಡ್ತಾ ಇದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಕಾಣಿಸ್ತಾ ಇರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಲಿ ಯಾರಾದರೂ ಆಟೋ ತಗೋಬೇಕು ಅಂತಂದರೆ ಉದ್ಯಮ್ ಜೊತೆ ಕೈ ಜೋಡಿಸಿ ನಿಮ್ಮ ಕನಸನ್ನು ನನಸಾಗಿಸ್ಕೊಳ್ಳಿ.